ಉತ್ತಮವಾದಂಥ ವಿದ್ಯಾಭ್ಯಾಸವನ್ನು ಅನುಭವಿಸಿ ನಂತರದಲ್ಲಿ 20 ವರ್ಷಗಳ ಕಾಲದ ಶನಿಯ ದಶೆಯಲ್ಲಿ ಬರ್ತಾರೆ. ಶನಿಯ ದಶೆಯಲ್ಲಿ ಬಂದಾಗ ತಂದೆಯ ಜೊತೆಯಲ್ಲಿ ಒಡನಾಟದಿಂದ ಕೂಡಿದಂತಹ ತಂದೆಯ ಒಂದು ನಂತರದಲ್ಲಿ ಶುಕ್ರ ದಶೆಯಲ್ಲಿ ಸ್ವಲ್ಪ ವ್ಯತ್ಯಾಸಗಳಾಗಿ ಆರೋಗ್ಯದ ಬಗ್ಗೆ ಸ್ವಲ್ಪ ತುಂಬ ಹಳೆಯ ಸಮಸ್ಯೆಗಳು ಈಗ ಕಾಣೋದಕ್ಕೆ ಪ್ರಾರಂಭವನ್ನು ಮಾಡುತ್ತೆ.
ಸಹಕಾರದಿಂದ
ಹಳೆಯ ಸಮಸ್ಯೆ ಅಂದರೆ 2023ರಿಂದ 2025 ಜೂನ್ವರೆಗೂ ಸಹ ಬಹಳವಾಗಿ ಕಾಡುತ್ತೆ. ಅದರಿಂದ ಈಗ ಆಪರೇಷನ್ ಆಗಿ ಸಕ್ಸಸ್ ಆಗಿರುವಂತಹ ದಿನಗಳಲ್ಲಿ 2025 16ನೇ ತಾರೀಕು 6ನೇ ತಿಂಗಳು 2025ವರೆಗೂ ಸಹ ಆರೋಗ್ಯದಂತಹ, ನಾನು ಇದರಲ್ಲಿ ಹೇಳ್ಬೋದೋ ಹೇಳ್ಬಾರ್ದೋ ಗೊತ್ತಿಲ್ಲ, ಅಕಸ್ಮಾತ್ ಯಾವ್ದಾದ್ರು ಧೂಮಪಾನ ಮಾಡ್ತಾ ಇದ್ರೆ, ಸಿಗರೆಟ್ ಅಥವಾ ಇನ್ಯಾವುದಾದ್ರೂ ಸಣ್ಣ ಪುಟ್ಟ ದುರಭ್ಯಾಸಗಳ್ಯಾವುದಾದ್ರೂ ಇದ್ದರೆ ಆ ದುರಭ್ಯಾಸಗಳ ಹೊಡೆತ.
ಆರೋಗ್ಯದಲ್ಲಿ
ಶ್ರೀ ಗುರುಭ್ಯೋ ನಮಃ, ಶ್ರೀಮತಿ ರಾಮಾನುಜಾಚಾರ್ಯ ನಮಃ. ವೀಕ್ಷಕ ಬಂಧುಗಳಲ್ಲಿ ಶ್ರೀನಿವಾಸ ಗುರೂಜಿಯ ಅನಂತ ನಮನಗಳನ್ನು ಸಲ್ಲಿಸುತ್ತಾ, ನಮಗೆ ಸುಮಾರು ಅಭಿಮಾನಿಗಳ ಆತುರ, ಅಭಿಮಾನಿಗಳ ಒಂದು ಅಪೇಕ್ಷೆಯ ಮೇರೆಗೆ ನಾನು ಇಂದು ಶ್ರೀ ಕರುನಾಡ ಚಕ್ರವರ್ತಿ ಅಂತ ಬಿರುದನ್ನು ಪಡೆದಿರುವಂತಹ ಕನ್ನಡ ಚಿತ್ರರಂಗದ ಯುವರಾಜ ಅಂತ ಅನಿಸ್ಕೊಂಡಂತಹ ಒಂದು ಭರವಸೆಯ ನಟ ಮತ್ತು ಒಂದು ಗೌರವಾನ್ವಿತವಾದಂತಹ ನಟರಾದಂತಹ ಶಿವರಾಜ್ ಕುಮಾರ್ ಅವರ ಒಂದು ಜಾತಕವನ್ನು ತೆಗೆದುಕೊಳ್ತಾರೆ. ಅದು ಸುಮಾರು ಅಭಿಮಾನಿಗಳ ಅಪೇಕ್ಷೆ, ಗುರುಗಳೇ ನಮ್ಮ ಶಿವರಾಜ್ ಕುಮಾರ್ ಅವರ ಒಂದು ಜಾತಕ ಆಗಿದೆ, ಆರೋಗ್ಯದಲ್ಲಿ ಭಾಳ ವ್ಯತ್ಯಾಸವನ್ನು ಅನುಭವಿಸಿದ್ರು, ಅದರಿಂದ ಅವರ ಒಂದು ಜಾತಕವನ್ನು ನಮಗೆ ಹೇಳಿ ಅಂತ ಭಾಳ ಅಪೇಕ್ಷೆಯ ಮೇರೆಗೆ ನಾನು ತೆಗೆದುಕೊಳ್ತಿದ್ದೇನೆ. ನೋಡಿ, ಶಿವರಾಜ್ ಕುಮಾರ್ ಅವರು ಹುಟ್ಟಿದಂಥದ್ದು 12ನೇ ತಾರೀಕು 7ನೇ ತಿಂಗಳು 1962ನೇ ಇಸ್ವಿ ಗುರುವಾರ, ಅದು ಆಷಾಢ ನಡೀತಾ ಇರ್ತದೆ, ವಿಕ್ರಮ ಸಂವತ್ಸರ ಅಂತ. ಅದರಲ್ಲಿ ತುಲಾ ಲಗ್ನದಲ್ಲಿ ಹುಡ್ತಾರೆ. ತುಲಾ ಲಗ್ನ ಸಾರಿ ಕನ್ಯಾ ಲಗ್ನದಲ್ಲಿ ಹುಡ್ತಾರೆ. ಕನ್ಯಾ ಲಗ್ನ, ವಿಶಾಖ ನಕ್ಷತ್ರ, 1ನೇ ಪಾದ, ತುಲಾ ರಾಶಿಯಲ್ಲಿ ಜನನ. ಅದಲ್ಲಿ ಇವರು ಹುಟ್ಟಿದಾಗ ನೋಡಿ, ಯೋಗ ಸಾಧ್ಯ ಯೋಗ ಇರುತ್ತೆ. ಅವ್ರೇನೇ ಮಾಡಿದ್ರು ಅದು ಯೋಗ ಸಾಧನೆಯ ಆಗಿರುತ್ತೆ, ಅದು ಸಾಧ್ಯ ಯೋಗ ಅಂತ ಇರುತ್ತೆ. ಕರ್ಣಗಳಲ್ಲಿ ನಾವು ಗರಜಕರಣ ಅಂತ ಹೇಳ್ತಿರ್ತೀವಿ. ಅದು ಗರಜಕರಣ ಅಂತಂದರೆ ಅವರು ಸ್ವಯಂ ಪ್ರೇರಿತರಾಗಿ ಒಂದು ಉತ್ತಮವಾದಂತಹ ಉತ್ತುಂಗಕ್ಕೆ ಹೋಗುವಂಥ ಯೋಗವನ್ನು ತಂದುಕೊಡುತ್ತೆ.
ಇವರಿಗೆ ಅಧಿಪತಿಯಾದಂಥವನು ಶುಕ್ರಗ್ರಹ, ನಕ್ಷತ್ರಾಧಿಪತಿಯಾದಂಥವನು ಗುರುಗ್ರಹ. ಅವರು ಹುಟ್ಟಿದಾಗ ಬಹಳ ಯೋಗದಲ್ಲಿ ಉತ್ತಮವಾದಂತಹ ಸ್ಥಿತಿಗತಿಗಳಲ್ಲಿ ಜನನಮಾನ ತಾಳಿದಂತಹ ಶಿವರಾಜ್ ಕುಮಾರ್ ಅವರು 1962ರಲ್ಲಿ ಗುರುವಿನ ದಶೆಯಲ್ಲಿ ಜನನವನ್ನು ತಾಳಿರ್ತಾರೆ. ಉತ್ತಮವಾದಂಥ ವಿದ್ಯಾಭ್ಯಾಸವನ್ನು ಅನುಭವಿಸಿ ನಂತರದಲ್ಲಿ 20 ವರ್ಷಗಳ ಕಾಲದ ಶನಿಯ ದಶೆಯಲ್ಲಿ ಬರ್ತಾರೆ. ಶನಿಯ ದಶೆಯಲ್ಲಿ ಬಂದಾಗ ತಂದೆಯ ಜೊತೆಯಲ್ಲಿ ಒಡನಾಟದಿಂದ ಕೂಡಿದಂತಹ ತಂದೆಯ ಒಂದು ಸಹಕಾರದಿಂದ ಉತ್ತಮವಾದಂಥ ಜೀವನವನ್ನು ರೂಪಿಸ್ಕೊಳ್ತಾರೆ. ಅದು ಶನಿಯ ದಶೆಯಿಂದ ಬರುತ್ತೆ. ಅದೇ ಸಂದರ್ಭದಲ್ಲಿ ತುಂಬ ಅಡೆತಡೆಗಳು ಆಗುತ್ತೆ. ಸಣ್ಣ ಪುಟ್ಟ ಕೈಕಾಲುಗಳಿಗೆ ಪೆಟ್ಟುಗಳು, ತೊಂದರೆ ತಾಪತ್ರಗಳನ್ನು 1995ನೇ ಇಸ್ವಿ ತನಕನೂ ಸಹ ಸಣ್ಣ ಸಣ್ಣ ಅವಘಡಗಳನ್ನು ಅನುಭವಿಸಿರ್ತಾರೆ. 2087ನೇ ಇಸ್ವಿಯಲ್ಲಿ ಸ್ವಲ್ಪ ತಂದೆ ಜೊತೆ ಸ್ವಲ್ಪ ವಾಗ್ವಾದಗಳನ್ನು ಮಾಡಿಕೊಂಡಿರ್ತಾರೆ. ಅದು ಆ ಜೀವನ ವಿಚಾರಕ್ಕೋಸ್ಕರವಾಗಿ. ಅನಂತರದಲ್ಲಿ ಬಂದಂತಹ ಬುಧ ದಶೆ 1997ರಲ್ಲಿ ಬರುತ್ತೆ. ಅದು ಅವರ ಅವರ ವ್ಯವಹಾರಗಳನ್ನು, ಅವರ ಉತ್ತಮವಾದಂಥ ಚಿತ್ರಗಳನ್ನು ನಿರ್ಮಾಣವನ್ನು ಮಾಡಿ ಬರುತ್ತೆ. ಮತ್ತು 1998ರಲ್ಲಿ ಮತ್ತೆ ಸಣ್ಣ ಪುಟ್ಟ ಒಂದು ಅವಘಡಗಳಾಗುತ್ತೆ ಅವ್ರಿಗೆ. ಸಣ್ಣದಾದಂತಹ ಒಂದು ಆಕ್ಸಿಡೆಂಟು ಅಥವಾ ಸಣ್ಣದಾದಂಥ ಪೆಟ್ಟನ್ನು ಮಾಡಿಕೊಳ್ಳುವಂಥದ್ದು 1998ರಲ್ಲಾಗಿರುತ್ತೆ ಈ ಜಾತಕದ ಪ್ರಕಾರದಲ್ಲಿ. ಅನಂತರದಲ್ಲಿ ಉತ್ತಮವಾದಂಥ ಯೋಗ 2002, 2003 ಇವೆಲ್ಲವೂ ಉತ್ತಮವಾದಂತಹ ಉತ್ತುಂಗದಲ್ಲಿ ಇದ್ದಂತಹ ಯೋಗ. ಮತ್ತು ದೆಸೆಯಲ್ಲಿ ಬದಲಾವಣೆಗಳು ಮಾಡುತ್ತೆ. 2012ನೇ ಇಸ್ವಿಲಿ ಕೇತು ದಶೆ ಸ್ಟಾರ್ಟ್ ಆಗುತ್ತೆ. ಸ್ವಲ್ಪ ಸಣ್ಣ ಪುಟ್ಟ ಫೇಲ್ಯೂರ್ಸ್ಗಳಾಗ್ತಾ ಇರುತ್ತೆ. ಕೇತು ದಶೆ ಅಷ್ಟು ಸಪೋರ್ಟನ್ನು ಮಾಡೋದಿಲ್ಲ. ಅದು ಆಲ್ಮೋಸ್ಟ್ 2017ವರೆಗೂ 18ವರೆಗೂ ಸಹ ಸ್ವಲ್ಪ ತೊಂದರೆ ತಾಪತ್ರಗಳನ್ನೇ ಅನುಭವಿಸ್ತಾ ಇರುತ್ತೆ. ಅನಂತರದಲ್ಲಿ ಅವ್ರಿಗೆ ಆರಂಭವಾದಂಥದ್ದು 2022ರಲ್ಲಿ ಶುಕ್ರದಶೆ ಆರಂಭವಾಗುತ್ತೆ. ನೋಡಿ, ಶುಕ್ರದಶೆ ಉತ್ತಮವಾದಂಥ ಫಲವನ್ನು ಕೊಡುತ್ತೆ. 2022ರಲ್ಲಿ ಫಿಲಮ್ಗಳು ಸ್ವಲ್ಪ ಅವ್ರಿಗೆ ಉತ್ತಮವಾದಂಥ ಯೋಗವನ್ನು ಕೊಡುತ್ತೆ, ಆರೋಗ್ಯದಲ್ಲಿ ಅನುಕೂಲವನ್ನು ಮಾಡುತ್ತೆ. ಇದೆಲ್ಲವೂ ಇದ್ದಾಗ ನಂತರದಲ್ಲಿ ಶುಕ್ರದಶೆಯಲ್ಲಿ ಸ್ವಲ್ಪ ವ್ಯತ್ಯಾಸಗಳಾಗಿ ಆರೋಗ್ಯದ ಬಗ್ಗೆ ಸ್ವಲ್ಪ ಅವ್ರ ಆರೋಗ್ಯದ ನಿರ್ಲಕ್ಷ್ಯವೇನಲ್ಲ, ತುಂಬ ಹಳೆಯ ಸಮಸ್ಯೆಗಳು ಈಗ ಕಾಣೋದಕ್ಕೆ ಪ್ರಾರಂಭವನ್ನು ಮಾಡುತ್ತೆ. ಹಳವೆಯ ಸಮಸ್ಯೆ ಅಂದರೆ ಪ್ರಾರಂಭದಲ್ಲಿ ಸರಿಯಾಗಿ ಭೋಜನ ಊಟಗಳಿಗೆ ಸರಿಯಾಗಿ ಗಮನ ಹರಿಸದೆ, ಅಥವಾ ಆರೋಗ್ಯದ ಬಗ್ಗೆ ಗಮನ ಹರಿಸದೆ, ಅಥವಾ ಅತಿಯಾದಂತಹ, ನಾನು ಇದರಲ್ಲಿ ಹೇಳ್ಬೋದೋ ಹೇಳ್ಬಾರ್ದೋ ಗೊತ್ತಿಲ್ಲ, ಅಕಸ್ಮಾತ್ ಯಾವ್ದಾದ್ರು ಧೂಮಪಾನ ಮಾಡ್ತಾ ಇದ್ರೆ, ಸಿಗರೆಟ್ ಅಥವಾ ಇನ್ಯಾವುದಾದರೂ ಸಣ್ಣ ಪುಟ್ಟ ದುರಭ್ಯಾಸಗಳ್ಯಾವುದಾದ್ರೂ ಇದ್ದರೆ ಆ ದುರಭ್ಯಾಸಗಳ ಹೊಡೆತ ಈ ಶುಕ್ರದಶೆಯಲ್ಲಿ ಬಂದು ಸೇರಿಕೊಳ್ಳುತ್ತೆ. ಅದರಲ್ಲೂ ಸಹ 2023ರಿಂದ 2025 ಜೂನ್ವರೆಗೂ ಸಹ ಬಹಳವಾಗಿ ಕಾಡುತ್ತೆ. ಅದರಿಂದ ಈಗ ಆಪ್ರೇಷನ್ ಆಗಿ ಸಕ್ಸಸ್ ಆಗಿರುವಂತಹ ದಿನಗಳಲ್ಲಿ 2025 16ನೇ ತಾರೀಕು 6ನೇ ತಿಂಗಳು 2025ವರೆಗೂ ಸಹ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರುಗಳು, ಆರೋಗ್ಯದಲ್ಲಿ ಆದಂಥ ವ್ಯತ್ಯಾಸಗಳ ಸಣ್ಣ ಸಣ್ಣ ಸ್ವಲ್ಪ ಅದರ ವೈಬ್ರೇಷನ್ ಅಂತೂ ಆರೋಗ್ಯದ ಮೇಲೆ ಅದೇ ಪರಿಣಾಮವನ್ನು ಬೀರುತ್ತೆ. ಅಲ್ಲಿವರೆಗೂ ಸಹ ಡಾಕ್ಟ್ರು ಹೇಳಿರ್ತಾರೆ, ಒಂದು 3 ತಿಂಗಳುಗಳ ಕಾಲ ರೆಸ್ಟ್ ತಗೊಳ್ಬೇಕು, ಯಾವುದು ಸಹ ಜಾಸ್ತಿ ಎಲ್ಲಿಗೂ ಇದು ಮಾಡ್ಕೊಳ್ಬೇಡಿ ಅಂತ. ನಾನು ಹೇಳುವಂಥದ್ದು ಅದನ್ನೇ. ಜೂನ್ ತಿಂಗಳು ತನಕ, ಜೂನ್ 16ನೇ ತಾರೀಕು ಜೂನ್ ಅಲ್ಲಿವರೆಗೂ ಸ್ವಲ್ಪ ಆರೋಗ್ಯದ ಕಡೆ ಸ್ವಲ್ಪ ಗಮನವನ್ನು ಹರಿಸ್ಬೇಕಾಗ್ತದೆ. ಅನಂತರದಲ್ಲಿ ಅವರಿಗೆ ಆರೋಗ್ಯದಲ್ಲಿ ಬಹಳ ಚೇತರಿಕೆಯನ್ನು ಕಂಡು ಒಂದು ಉತ್ತಮವಾದಂತಹ ಜೀವನವನ್ನು ಮಾಡ್ಕೊಂಡು ಬರ್ತಿರ್ತಾರೆ. ಆಯಸ್ಸು ಬಹಳ ದೀರ್ಘಕಾಲದಲ್ಲಿ ಇರುತ್ತೆ. ಅದ್ರ ಬಗ್ಗೆ ಗಮನ, ಅದ್ರ ಬಗ್ಗೆ ಚಿಂತೆ ಬೇಡ. ನಮ್ಮ ಕೆಲಸ ಕೆಲವು ಕಾರ್ಯಗಳು ಅದ್ರ ಬಗ್ಗೆ ಗಮನವನ್ನು ಹರಿಸ್ಕೊಂಡು ಆರೋಗ್ಯದ ಕಡೆ ಸ್ವಲ್ಪ ಜವಾಬ್ದಾರಿ ಜಾಸ್ತಿ ಇಟ್ಕೊಂಡ್ರೆ ಮುಂದೆ ತೊಂದರೆಗಳೇನು ಆಗೋದಿಲ್ಲ. ಜಾತಕ ಚೆನ್ನಾಗಿದೆ. ಮುಂದಿನ ದಿನಗಳಲ್ಲಂತೂ ಉತ್ತಮವಾದ ಸಕ್ಸಸ್ ಕಾಣುವಂತಹ ಯೋಗ. ಯಾಕೆಂದರೆ ಶುಕ್ರದಶೆಗಳಲ್ಲಿ ಯೋಗವು ತುಂಬ ಚೆನ್ನಾಗಿರುತ್ತೆ. 2029ನೇ ಇಸ್ವಿಯಲ್ಲಂತೂ ದೊಡ್ಡ ಮಟ್ಟದ ಸಕ್ಸಸ್ ಅನ್ನು ಕಾಣ್ತಾರೆ. 2026ರಿಂದ 2029 ಸಕ್ಸಸ್ ಕಾಣ್ತಾರೆ. 2032ನೇ ಇಸ್ವಿ ಮತ್ತೆ ಸ್ವಲ್ಪ ಸಣ್ಣ ಸಣ್ಣ ಕಿರಿಕಿರಿಗಳು ಆಗಬಹುದು ಆರೋಗ್ಯದಲ್ಲಿ. 2032ನೇ ಇಸ್ವಿಯಲ್ಲಿ ಆಗಬಹುದು. ಸ್ವಲ್ಪ ಅದು ಒಂದು 2 ವರ್ಷಗಳ ಕಾಲ ಮತ್ತೆ ಅದು ತೊಂದರೆಗಳು ಕೊಡಬಹುದೇನೋ, ಸ್ವಲ್ಪ ಜಾಗ್ರತೆಯನ್ನು ವಹಿಸಿ. ಅದನ್ನು ಬಿಟ್ಟರೆ ಭಾಳ ಅನುಕೂಲಕರವಾಗುತ್ತೆ. ನಂತರ ಸ್ವಲ್ಪ ಹೇಳಬೇಕು ಅಂತಂದರೆ ಆರೋಗ್ಯದಲ್ಲಿ ವ್ಯತ್ಯಾಸದ ಅಜಾಗರೂಕತೆ ಬೇಡ ಶಿವಣ್ಣವ್ರಿಗೆ. ಜಾತಕ ಹೇಳುವಂಥದ್ದು ಭಯವನ್ನು ಪಡಿಸುವಂತಹ ವಾತಾವರಣಗಳೇನು ಬರೋದಿಲ್ಲ. ಜೀವನದಲ್ಲಿ ಸಕ್ಸಸ್ ಅನ್ನುವಂಥದ್ದು ಶಿವಣ್ಣವರಿಗೆ ಹೊಸದೇನಲ್ಲ. ಕೆಳಗಡೆ ಬಿದ್ದಾಗ ಮೇಲೆತ್ತುವಂತಹ ಚಿತ್ರಗಳು ತುಂಬ ಬಂದಿದೆ. ಅವ್ರನ್ನ ಪ್ರೀತಿಸುವಂಥವರು, ಆರಾಧಿಸುವಂತಹ ಅಭಿಮಾನಿಗಳು ತುಂಬ ಜನ ಇದ್ದಾರೆ. ತುಂಬ ಚೆನ್ನಾಗಿದೆ. ಆದ್ದರಿಂದ ಆರೋಗ್ಯದ ಕಡೆ ಬಹಳ ಗಮನವನ್ನು ಹರಿಸಿ. ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಅಂಥ ಸಮಸ್ಯೆಗಳೇನು ಆಗೋದಿಲ್ಲ. ಆರೋಗ್ಯವಾಗಿ ಬಂದಿದ್ದೀರಿ. ಒಂದು 3-4 ತಿಂಗಳುಗಳ ಕಾಲ, ನಾನು ಆಗಲೇ ಹೇಳಿದೆ, ಜೂನ್ ತಿಂಗಳು ತನಕ ಸಹ ರೆಸ್ಟ್ ತಗೊಳ್ಳಿ. ಅನಂತರದಲ್ಲಿ ಉತ್ತಮವಾದಂಥ ಚಿತ್ರಗಳು ನಿಮ್ಮಿಂದ ಮೂಡಿಬರುತ್ತೆ. ಅನಂತರದಲ್ಲಿ 2032ರಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ವ್ಯತ್ಯಾಸಗಳಾಗಬಹುದು. ಮುಂಚಿತವಾಗಿ ಅದು ಆಗದ ರೀತಿಯಲ್ಲಿ ಗಮನ ಹರಿಸಿ. ಸಾಧ್ಯವಾದರೆ ಕುಟುಂಬದ ಜೊತೆಯಲ್ಲಿ ನಿಮಗೆ ದೇವರು ಪೂಜೆ ಪುನಸ್ಕಾರ ಬಹಳ ಭಕ್ತಿಯಿಂದ ಮಾಡುವಂತಹ ಕುಟುಂಬದವರು, ನಿಮ್ಮ ಮನದೇವರು ಸಹ ಶಿವನೇ ಆಗಿರ್ತಾರೆ. ಒಂದು ಮೃತ್ಯುಂಜಯ ಹೋಮವನ್ನು, ಒಂದು ಆಯುಷ್ ಹೋಮವನ್ನು, ಧನ್ವಂತರಿ ಹೋಮವನ್ನು ನಿಮ್ಮ ಕುಟುಂಬದಲ್ಲಿ ನಿಮಗೋಸ್ಕರವಾಗಿ ಮಾಡಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ನಮಸ್ಕಾರ.